ಜ್ವರಗಳಲ್ಲಿ ಎಷ್ಟು ವಿಧಗಳಿವೆ ಗೊತ್ತಾ? ಜ್ವರ ಎಂತದ್ದೇ ಇರಲಿ ಸರಿಯಾದ ಮನೆಮದ್ದು ಇಲ್ಲಿದೆ. ಎಲ್ಲೂ ಗುಣವಾಗದ ಕಾಯಿಲೆಗೆ ಯೋಗವನ ಬೆಟ್ಟದಲ್ಲಿದೆ ಚಿಕಿತ್ಸೆ. ಕಾಯಿಲೆ ಎಂತದ್ದೇ ಇರಲಿ ಇಲ್ಲಿ ಸಿಗುತ್ತೆ ಮದ್ದು. ಖ್ಯಾತ ಪಾರಂಪರಿಕ ವೈದ್ಯ ಎಂ ಡಿ ಪವಿತ್ರ ಬಹಳಷ್ಟು ರೋಗಿಗಳು ಗುಣಮುಖವಾಗಿರುವ ಸ್ಥಳ ಇದು. ಆಶ್ಚರ್ಯಕರ ರೀತಿಯಲ್ಲಿ ಗುಣವಾಗ್ತಾ ಇದೆ ಇಲ್ಲಿ ಕಾಯಿಲೆ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಪವಿತ್ರ ಮೇಡಮ್ ಇದ್ದಾರೆ. ಒಂದು ಒಳ್ಳೆ ಸೂಪರ್ ಆಗಿರೋಂಥ ಒಂದು ಕಾನ್ಸೆಪ್ಟ್ನ ತಂದಿದ್ದೀನಿ. ಅದಕ್ಕೆ ಮನೆ ಮದ್ದನ್ನ ಹೇಳುವಂತ ಒಂದು ಪ್ರಯತ್ನ ಮಾಡ್ತಾರೆ. ಮೇಡಮ್ ನಮಸ್ತೆ.
ನಮಸ್ಕಾರ.
ಡೆಂಗ್ಯೂ ಜ್ವರ, ಮಲೇರಿಯಾ ಜ್ವರ, ಇನ್ನೊಂದು ಜ್ವರ, ಆ ಜ್ವರ, ಟೈಫಾಯ್ಡ್ ಜ್ವರ, ಜ್ವರ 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 ಜ್ವರ, ಇಂತಹ ಜ್ವರ ಎಷ್ಟೊಂದು ಟೈಪ್ಸ್ ಜ್ವರ. ಮನುಷ್ಯರಿಗೆ ಹೆಸರಿದ್ದಂಗೆ ಜ್ವರಗಳು ಕೂಡ ಹೆಸರಿಟ್ಬಿಟ್ಟಿದ್ದಾರೆ. ಇಂಥ ಜ್ವರ ಮನುಷ್ಯಂಗೆ ಏನಾದರೂ ಬಂದ್ರೆ ಇಮಿಡಿಯೇಟ್ ಆಗಿ ಆ ಹಾಸ್ಪಿಟಲ್ಗೆ ಹೋಗ್ತಾರೆ. ಅದು ಬಿಟ್ಟರೆ ಬೇರೆ ನಮ್ಗೆ ಯಾವುದು ಸೊಲ್ಯೂಷನೇ ಇಲ್ಲ ಅನ್ನೋಂಥ ಒಂದು ಫಿಕ್ಸ್ ಆಗ್ಬಿಟ್ಟಿರ್ತಾರೆ ಮೈಂಡಲ್ಲಿ. ಇಲ್ವಾ, ಯಾವುದು ಇಲ್ವಾ, ಅಥವಾ ಮನೆ ಮದ್ದಿಲ್ವಾ, ಅಥವಾ ಆಯುರ್ವೇದಿಕಲ್ಲಿ ಚಿಕಿತ್ಸೆ ಇಲ್ವಾ? ಜ್ವರದ ಸಂಬಂಧಪಟ್ಟಂಗೆ ವೀಕ್ಷಕರಿಗೆ ಯಾವ ರೀತಿ ಅರಿವನ್ನ ಮೂಡಿಸ್ತಿರೋ ತಾವು?
ಇಲ್ಲ ಅಂತ ಯಾರು ಹೇಳಿಲ್ಲ, ಜನರು ಅನ್ಕೊಂಡಿದಾರಷ್ಟೇ.
ಹ್ಮ್ ಹ್ಮ್
ಇದಕ್ಕೆ ಮಾತ್ರೆ ಬಿಟ್ರೆ ಬೇರೆ ಸೊಲ್ಯೂಷನ್ ಇಲ್ಲ, ಅಥವಾ ಇಂಜೆಕ್ಷನ್ ತಗೋಬೇಕು, ಟೈಫಾಯ್ಡ್ ಬಂದ್ರೆ ಐದ್ ದಿವಸ ಆಂಟಿಬಯೋಟಿಕ್ ತಗೋಬೇಕು, ಇವನ್ನೆಲ್ಲ ಒಂದ್ ರೀತಿ ಅಡಿಕ್ಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಮನೇಲಿ ಕೆಲವ್ರು ಇನ್ನು ಸ್ವಲ್ಪ ಸ್ವಲ್ಪ ಮೈ ಬಿಸಿ ಆಯ್ತು ಅಂದ್ರೆ ಒಂದ್ ಮಾತ್ರೆ ತಂದು ಅಂಗಡಿಲಿ, ಅದು ರೇಷನ್ ಅಂಗಡಿಗೆ ಹೋಗ್ಬಿಟ್ಟು ಜ್ವರದ ಮಾತ್ರೆ ಕೇಳ್ತಾರೆ ನಮ್ ಜನ. ತಲೆನೋವಿಗೆ ಒಂದ್ ಮಾತ್ರೆ ಕೊಡೋಣ ಅಂತಾರೆ, ಮೈ ಕೈ ನೋಯ್ತದ ಒಂದ್ ಮಾತ್ರೆ ಕೊಡೋಣ ಅಂತಾರೆ.
ಹ್ಮ್
ಸೊ ರೇಷನ್ ಅಂಗಡಿಯಲ್ಲೂ ಮಾತ್ರೆಗಳನ್ನು ಇಟ್ಕೊಂಡು ಕೊಡ್ತಾರೆ. ಸೊ ಈ ರೀತಿ ಮಾತ್ರೆಗಳನ್ನ ತಿಂದು ಜ್ವರನ ಗುಣ ಮಾಡ್ಕೊಂಡಿರೋರು ಬಹಳಷ್ಟು ಕಡಿಮೆ. ಆದ್ರೆ ಜನ ಅನ್ಕೊಂಡಿದ್ದಾರೆ, ನನ್ ಮಾತ್ರೆ ನುಂಗುದ್ಮೇಲೆ ನನ್ ಮೈ ಬಿಸಿ ಇದ್ದಿದ್ದು ತಣ್ಣಗಾದ್ರೆ ನನಗೆ ಜ್ವರ ಹೋಯ್ತು ಅಂತ ಹೇಳಿ ಅಲ್ಲೇ ಎಡವಟ್ಟಾಗ್ತಿರೋದು.
ಹ್ಮ್
ಸೊ ಅವ್ರಿಗೆ ಮತ್ತೆ ಮತ್ತೆ ಜ್ವರ ಬರುತ್ತೆ, ಯಾಕೆ ಬರುತ್ತೆ ಅಂತ ಗೊತ್ತಿಲ್ಲ.
ಅದೇ
ಮಾತ್ರೆ ಪವರ್ ಇರೋವರೆಗೂ ಅವ್ರಷ್ಟೇ ಕೆಲಸ ಮಾಡ್ಬೋದು, ಅದಾದ್ಮೇಲೆ ಮತ್ತೆ ಶುರುವಾಗತ್ತೆ. ಸೊ ಈ ಮಾತ್ರೆಗಳನ್ನ ಹಾಕೋದ್ರಿಂದ ಜ್ವರ ಹೆಚ್ಚಿಗೆ ಆಗತ್ತೆ, ಕಡಿಮೆ ಆಗೋದಿಲ್ಲ.
ಹ್ಮ್ ಹ್ಮ್
ಆ ಟೈಮಿಗೆ ಕಡಿಮೆ ಆದ್ರೂ ವರ್ಷಕ್ಕೊಮ್ಮೆ ಬರೋ ಜ್ವರ ತಿಂಗಳಿಗೊಮ್ಮೆ, ದಿನಕ್ಕೊಮ್ಮೆ ಅಥವಾ ವಾರಕ್ಕೊಮ್ಮೆ ಬರಕ್ ಶುರುವಾಗತ್ತೆ.
ಹ್ಮ್
ಸೊ ಈ ಜ್ವರ ಅನ್ನೋದೇನಿದೆಯಲ್ಲ, ದೇಹದ ಒಂದು ಫೈಟಿಂಗ್ ಅಂತ ಹೇಳ್ತೀವಿ ನಾವು. ದೇಹದ ಒಳಭಾಗದಲ್ಲಿ ಒಂದು ಇರ್ತಕ್ಕಂಥ ತ್ಯಾಜ್ಯಗಳ ಜೊತೆ ನಮ್ಮ ಇಮ್ಯುನಿಟಿ ಮಾಡ್ತಕ್ಕಂಥ ಫೈಟ್. ಸೊ ಆ ಸಂದರ್ಭದಲ್ಲಿ ನಾವು ಕೊಡುವಂತ ಕೆಮಿಕಲ್ ಮೆಡಿಸನ್ ನಿಮ್ಮ ಇಮ್ಯುನಿಟಿಯನ್ನ ಸುಮ್ನಿರ್ಸುತ್ತೆ ವಿನಃ ಜ್ವರನ ಹೋಗ್ಸೋದಿಲ್ಲ.
ಹ್ಮ್
ಸೊ ಆ ಇಮ್ಯುನಿಟಿ ಪವರ್ಗೆ ಈ ಕೆಮಿಕಲ್ ಆಗ್ ಬರೋದಿಲ್ಲ. ಕೆಮಿಕಲ್ನ ಪವರ್ನ ತಡ್ಕೊಳಕ್ಕಾಗದೆ ಇಮ್ಯುನಿಟಿ ಲಾಸ್ ಆಗುತ್ತೆ. ಬಟ್ ಈ ಜ್ವರ ಏನಿದೆಯಲ್ಲ ಅದು ಆ ಮಾತ್ರೆ ಪವರ್ ಇರೋವರೆಗೂ ನಿಮ್ಮಲ್ಲಿ ಕಾಣಿಸ್ಕೊಳ್ಳೋದಿಲ್ಲ.
ಒಂದ್ ರೀತಿ ಶಮನ ಅನ್ಸುತ್ತೆ.
ಹ್ಮ್ ಹ್ಮ್
ಪವರ್ ಮುಗಿದ್ಮೇಲೆ ಮತ್ತೆ ಈ ಒಂದು ಇಮ್ಯುನಿಟಿ ಲಾಸ್ ಆಯ್ತಲ್ಲ, ಅಲ್ಲಿ ಇಮ್ಯುನಿಟಿ ಡೌನ್ ಆಗಿದೆ, ಈ ವೈರಸ್ ಅಟ್ಟಹಾಸ ಜಾಸ್ತಿ ಆಗುತ್ತೆ, ಹೌದು.
ಪ್ಯಾಚಪ್ ಹಾಕೋ ಕೆಲಸ.
ಸೊ ಈ ಮಾತ್ರೆಗಳನ್ನ ತಿಂದು ಜ್ವರ ಹೋಗಿದೆ ಅಂತ ಅನ್ಕೊಳ್ಳೋರು ಅವಾಗವಾಗ ಟೈಫಾಯ್ಡ್ಗೆ ಒಂದು ಕಾರಣ ಆಗ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಥವಾ ನಮ್ಮ ಇದು ವಾತಾವರಣದಲ್ಲಿ ಯಾವುದೇ ಜ್ವರ ಬರ್ಬೋದು. ಕರೋನಾ ಬಂದಿದ್ಯಾ ಆ ವ್ಯಕ್ತಿಗೆ ಬಿಡದೆ ಅಟ್ಯಾಕ್ ಮಾಡುತ್ತೆ, ಡೆಂಗ್ಯೂ ಬಂದಿದ್ಯಾ ಆ ವ್ಯಕ್ತಿನೇ ಅಟ್ಯಾಕ್ ಮಾಡುತ್ತೆ. ಪದೇ ಪದೇ ಯಾವುದೋ ಒಂದು ವೈರಲ್ ಇನ್ಫೆಕ್ಷನ್ಸ್ ಬರ್ತಿರೋದು ಒಬ್ಬ ವ್ಯಕ್ತಿಗೆ ಬಂದ ಜ್ವರಗಳೆಲ್ಲವೂ ಆ ವ್ಯಕ್ತಿನ ಅಟ್ಯಾಕ್ ಮಾಡ್ತಿದೆ ಅಂದ್ರೆ ಅಟ್ಯಾಕ್ ಮಾಡಿದಾಗೆಲ್ಲ ಇವ್ರು ತಗೊಂಡಂತ ಕೆಮಿಕಲ್ಸೇ ಕಾರಣ ಆಗುತ್ತೆ.
ಹ್ಮ್ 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 ಹೌದು.
ಸೊ ಅದಕ್ಕೆ ನಾವೇನ್ ಮಾಡ್ಬೇಕು, ಮುಖ್ಯವಾಗಿ ಜ್ವರ ಅಂದ್ರೆ ಒಂದು ವೈರಸ್ ಅಂತ ಹೇಳಿದೆ, ಅದೊಂದು ವೈರಲ್ ಇನ್ಫೆಕ್ಷನ್ ಅಥವಾ ಒಂದು ವೇಸ್ಟೇಜ್ ನಮ್ಮ ಬಾಡಿಯಲ್ಲಿ ಇರೋದ್ರಿಂದ ನಮ್ಮ ದೇಹ ಅದ್ರ ಜೊತೆ ಹೋರಾಟ ನಡೆಸ್ತಾ ಇದೆ. ಆ ಹೋರಾಟ ನಡೆಸುವಾಗ ನಾವು ಆ ಒಂದು ವೈರಸ್ ಅನ್ನ ಹೊರಗೆ ಹಾಕ್ಬೇಕಂದ್ರೆ ನಾನು ಮುಖ್ಯವಾಗಿ ಹೇಳೋದು ಎಲ್ಲಾ ಸಂದರ್ಭಗಳಲ್ಲೂ ನಮ್ಮ ದೇಹದಲ್ಲಿ ಕಾಯಿಲೆ ಬರೋದೇ ಒಂದು ವೇಸ್ಟೇಜ್ಗಳಿಂದ. ಆ ವೇಸ್ಟೇಜ್ ಅನ್ನು ಹೊರಗೆ ಹಾಕೋದು ನಿಜವಾಗ್ಲೂ ಹರಳೆಣ್ಣೆ.
ಓಹೋ.
ನೀವು ಅದ್ರ ಬಗ್ಗೆ ಡೌಟೇ ಇಲ್ಲ, ಹರಳೆಣ್ಣೆ ಎಷ್ಟು ಕೆಲಸ ಮಾಡುತ್ತೆ ಅಂತ. ಸೊ ಇವತ್ತು ಮೈ ಬಿಸಿ ಇದೆಯಾ, ಬೆಳಗ್ಗೆ ಎದ್ದ ತಕ್ಷಣ ಒಂದ್ ಲೋಟ ಜೀರಿಗೆ ಧನ್ಯ ಕಷಾಯ ಕುಡೀರಿ, ಕೂಲೆಂಟ್ ಆಗಿ ಕೆಲಸ ಮಾಡುತ್ತೆ ಅದು. ಆ ಕಷಾಯ ಮಾಡಿಕೊಂಡು ಕುಡಿಯುವಾಗ ಒಂದ್ ಎರಡು ಚಮಚ ಹರಳೆಣ್ಣೆನ ಆ ಕಷಾಯದಲ್ಲಿ ಹಾಕೊಂಡು ಕುಡಿದ್ಬಿಡಿ. ಸೊ ಕುಡಿದ ಮೇಲೆ ನೆಕ್ಸ್ಟ್ ನಿಮ್ಮ ಅವತ್ತಿನ ಆಹಾರ ಪದ್ಧತಿ ಹೇಗಿರ್ಬೇಕು, ಯಾಕಂದ್ರೆ ನಿಮ್ಮ ಹೊಟ್ಟೆಗೆ ಬೇಡದ ಆಹಾರಗಳು ಹೋಯ್ತು ಅಂದ್ರೆ ವೈರಸ್ಸಿಗೆ ಊಟ ಹಾಕ್ದಂಗೆ, ನಿಮ್ಮ ಇಮ್ಯುನಿಟಿಗೆ ಊಟ ಹಾಕಿದ್ರೆ ಇಮ್ಯುನಿಟಿ ಅದ್ರ ಜೊತೆ ಹೋರಾಟ ಮಾಡುತ್ತೆ.
ಹ್ಮ್
ಸೊ ಅವತ್ತಿನ ಆಹಾರಗಳಲ್ಲಿ ಆಹಾರಗಳಲ್ಲಿ ಯಾವುದೇ ಕಾಫಿ ಟೀ ಅಭ್ಯಾಸ ಕಾಫಿ ಟೀ ಅಭ್ಯಾಸಗಳು ಬೇಡ, ಜಂಕ್ ಫುಡ್ಸ್ಗಳು. ಯಾಕ ಜ್ವರ ಬಂತಂದ್ರೆ ಕಾಫಿ ಜೊತೆಗೆ ಬ್ರೆಡ್ ತಂದಿಟ್ಕೊಂತಾರೆ, ಸೊ ಅದು ಜ್ವರಕ್ಕೆ ಊಟ, ಅದು ದೇಹಕ್ಕೆ ಊಟ ಅಲ್ಲ.
ಹೌದು. ಹ್ಮ್ ಹ್ಮ್
ಸೊ ಹಾಗಾಗಿ ಅಂತ ಆಹಾರಗಳು ಬೇಡ. ಗಟ್ಟಿ ಪದಾರ್ಥಗಳು, ಜ್ವರ ಬಂದಿದೆ ಅಂದ್ರೆ ರೊಟ್ಟಿ ಮಾಡ್ಕೊಂಡು ತಿನ್ನೋದು, ಮುದ್ದೆ ಮಾಡ್ಕೊಂಡು ತಿನ್ನೋದು, ಇದು ಜ್ವರ ಇದ್ದಾಗ ನಮ್ಮ ಹೊಟ್ಟೆಗೂ ಕೂಡ ಶಕ್ತಿ ಕಡಿಮೆ ಇರುತ್ತೆ, ಡೈಜೆಷನ್ ಆಗಲ್ಲ. ಸೊ ಜೀರ್ಣ ಆಗದೇ ಇರುವಂತ ಆಹಾರಗಳನ್ನ ಹಾಕಿದಾಗ ನಿಮ್ಮ ಜ್ವರ ಮತ್ತಷ್ಟು ಜಾಸ್ತಿ ಆಗುತ್ತೆ. ಮತ್ತು ಹೊರಗೆ ತಿಂತಕ್ಕಂಥದ್ದು, ಹೋಟ್ಲಿಂದ ಈಗ ಮನೇಲಿ ಮಾಡೋರು ಯಾರು ಇಲ್ಲಪ್ಪ ಜ್ವರ ಬಂದಿದೆ ಹೋಟ್ಲಲ್ಲಿ ಇಡ್ಲಿ ತಂದು ತಿನ್ನೋದು, ಮತ್ತೆ ಜ್ವರಕ್ಕೆ ಆಹಾರ ಅದು.
ಹ್ಮ್
ಸೊ ಈ ತರದ ಆಹಾರಗಳನ್ನ ಬಿಟ್ಟು ಬಿಸಿ ಬಿಸಿ ಅನ್ನ ಮಾಡ್ಕೊಳ್ಳಿ, ಮೆತ್ತಗ ಅನ್ನ ಮಾಡಿ ಅದಕ್ಕೆ ಒಂದು ಬೇಳೆ ರಸನೋ ಅಥವಾ ರಸಮೋ ಜೀರಿಗೆ ರಸನೋ ಮಾಡ್ಕೊಳ್ಳಿ, ಒಂದ್ ಚಮಚ ತುಪ್ಪ ಹಾಕಿ ಮೆತ್ತಗ ಊಟ ಮಾಡಿ. ಸೊ ಮೆತ್ತನೆ ಊಟ ಏನಿದೆಯಲ್ಲ ಅದು ನಿಮಗೆ ಬಿಸಿ ಊಟ, ಮೆತ್ತಗಿರೋ ಊಟವನ್ನ ಸೇವನೆ ಮಾಡಿದಾಗ ದೇಹಕ್ಕೆ ಖುಷಿ ಆಗತ್ತೆ, ಇಮ್ಯುನಿಟಿ ಬೂಸ್ಟ್ ಆಗತ್ತೆ. ಅದ್ರ ಜೊತೆಗೆ ಹಣ್ಣು ತಿನ್ನೋದು, ಪಪ್ಪಾಯ ಹಣ್ಣು ತಿಂದ್ರೆ ಜ್ವರ ಕಡಿಮೆ ಆಗತ್ತೆ, ಆಪಲ್ ತಿಂದ್ರೆ ಎನರ್ಜಿ ಬರುತ್ತೆ, ದಾಳಿಂಬೆ ಹಣ್ಣು ತಿಂದ್ರೆ ಸುಸ್ತು ಕಡಿಮೆ ಆಗುತ್ತೆ, ಮೋಸಂಬಿ ರಸ ಕುಡಿದ್ರೆ ಎನರ್ಜಿ ಬರುತ್ತೆ.
ಹ್ಮ್ ಹ್ಮ್
ಈ ತರದ ಹಣ್ಣುಗಳನ್ನ ಉಪಯೋಗಿಸ್ಕೊಳ್ಳಿ.
ಹ್ಮ್
ಎಳನೀರನ್ನ ಕುಡೀರಿ. ಜ್ವರ ಬಂದಾಗ ಎಳ್ನೀರ್ ಕುಡಿದ್ರೆ ಜ್ವರ ಜಾಸ್ತಿ ಆಗುತ್ತೆ ಅನ್ಕೋತಾರೆ.
ಹ್ಮ್
ಎಳನೀರು ಗ್ಲೂಕೋಸ್ ಆಗಿ ವರ್ಕ್ ಮಾಡುತ್ತೆ, ನಿಮ್ಮ ಜ್ವರದಿಂದ ಆಗಿರೋ ವೀಕ್ನೆಸ್ ಅನ್ನ ಹೊರಗೆ ಹಾಕತ್ತೆ ಅದು. ಅದನ್ ಮಾಡ್ಕೊಳ್ಳಿ. ದಿನಕ್ಕೆ ಎರಡು ಲೋಟ ಹಾಲು ಕುಡೀರಿ. ಹಾಲಿಗೆ ಏನ್ ಮಾಡಿ, ಸ್ವಲ್ಪ ಶುಂಠಿ, ಜೀರಿಗೆ, ಅರಿಶಿನ ಹಾಕಿ ಹಾಲು ಕಾಯಿಸಿ ದಿನ ಎರಡು ಸರಿ ಹಾಲು ಕುಡೀರಿ, ಇಮ್ಯುನಿಟಿ ಬೂಸ್ಟ್ ಆಗುತ್ತೆ.
ಹ್ಮ್
ಜ್ವರದ ವಿರುದ್ಧ ಹೋರಾಡ್ಲಿಕ್ಕೆ ಇವೆಲ್ಲ ಆಹಾರ ಆಗ್ತವೆ. ಅದನ್ ಬಿಟ್ಟು ಬೇಡದೇ ಇರೋ ಆಹಾರ ತಿನ್ಕೊಂಡು, ಬೇಡದೇ ಇರೋ ಮಾತ್ರೆ ತಿನ್ಕೊಂಡು ವಾರಾನ್ಗಟ್ಲೆ ಮನೇಲಿ ಮಲಗಿ ದುಡಿಮೆಯನ್ನ ನಿಲ್ಸಿ, ಜೊತೆಗೆ ನಿಮ್ಮ ಜ್ವರ ಬಿಡ್ತೋ ಏನೋ ಗೊತ್ತಿಲ್ಲ, ಆ ಮಾತ್ರೆಯಿಂದ ಆಗಿರೋ ವೀಕ್ನೆಸ್ ನ ದೇಹ ತಡ್ಕೊಂತ ಇಲ್ಲ.
ವಾರಾನ್ಗಟ್ಲೆ ಅದು ಊಟ ಮಾಡಕ್ಕಾಗಲ್ಲ, ಗ್ಯಾಸ್ಟ್ರಿಕ್ ಜಾಸ್ತಿ ಆಯ್ತು ಅಂತಾರೆ, ಊಟ ಸೇರ್ತಿಲ್ಲ ಅಂತಾರೆ. ಕೊನೆಗೆ ಅದರಲ್ಲಿ ಒಂದು ಸಮಜಾಯಿಸಿ ಬೇರೆ, ಜ್ವರ ಬಂದ್ ನಿಂತ ಮೇಲೆ ಹಿಂಗೆ ಅಂತೆ ಅಂತ. ಖಂಡಿತ ಜ್ವರ ಬಂದ್ ನಿಂತ ಮೇಲೆ ಹಂಗಲ್ಲ, ನೀವು ಮಾತ್ರೆ ತಿಂದ್ರಲ್ಲ ಅದಕ್ಕೆ ಹಂಗಾಗಿದ್ದು. ಸೊ ಆ ಮಾತ್ರೆ ಪವರ್ ನಿಮಗೆ ಒಂದ್ ವಾರ ಆದ್ರೂ ಆ ಸುಸ್ತನ್ ಹೋಗ್ಲಿಕ್ಕೆ ಬಿಡೋದಿಲ್ಲ.
ಹ್ಮ್ ಹ್ಮ್
ಸೊ ಈಗ ನಿಮಗೆ ಇಂಥದ್ದು ಯಾವುದೇ ಜ್ವರ ಬಂದ್ರು ಮನೇಲಿ ಒಂದು ಕಷಾಯ ಹೇಳ್ಕೊಡ್ತೀನಿ, ಅದನ್ನ ಮಾಡ್ರಿ.
ಹ್ಮ್ ಓಕೆ
ಸೊ ಒಂದ್ ಲೀಟರ್ ನೀರ್ ತಗೊಳ್ಳಿ, ನಿಮ್ ಕೈಯಲ್ಲಿ ಒಂದು ಒಂದು ಮುಷ್ಟಿಯಷ್ಟು ಬೇವಿನ ಎಲೆ, ಹಸಿ ಬೇವಿನ ಎಲೆಯನ್ನ ಹಾಕಿ, ನಾಲ್ಕು ಚಮಚ ಜೀರಿಗೆ ಹಾಕ್ರಿ, ನಾಲ್ಕು ಚಮಚ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಬೀಜ ಹಾಕ್ರಿ, ಮತ್ತೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಅದಷ್ಟನ್ನು ಒಂದ್ ಲೀಟರ್ ನೀರು ಅರ್ಧ ಲೀಟರ್ಗೆ ಬರೋವರೆಗೂ ಕುದಿಸಿ.
ಹ್ಮ್ ಓಕೆ
ಆ ಅರ್ಧ ಲೀಟರ್ನ ಸಿರಪ್ ಏನ್ ದುಡ್ಡು ಕೊಡ್ತಂತ ಕುಡಿತೀರಲ್ಲ, ಆ ತರ ಕುಡಿಯೋದ್ರ ಬದಲು ಇದು ಒಂದ್ ಅರ್ಧ ಲೀಟರ್ ಬಾಟ್ಲಲ್ಲಿ ಹಾಕಿಟ್ಕೊಳ್ಳಿ. ಗಂಟೆಗೆ ಒಂದು ಮೂವತ್ತು ಎಮ್ ಎಲ್, ಗಂಟೆಗೆ ಮೂವತ್ತು ಎಮ್ ಎಲ್, ಗಂಟೆಗೆ ಮೂವತ್ತು ಎಮ್ ಎಲ್ ಕುಡಿತಾ ಹೋಗಿ.
ಹ್ಮ್ ಒಂದೊಂದು ಗುಟ್ಕು. ಹ್ಮ್
ನಾಲ್ಕು ಅವರಲ್ಲಿ ನಿಮ್ಮ ಮೈಯಲ್ಲಿ ಜ್ವರ ಇದ್ರೆ ಕೇಳಿ, ಎಂಥದ್ದೇ ಜ್ವರ ಇರ್ಲಿ, ಅರ್ಧ ಲೀಟರ್ ಕಷಾಯನ ಬೆಳಗ್ಗೆ ಮಾಡಿದ್ದು ಸಂಜೆ ಒಳಗಡೆ ಖಾಲಿ ಮಾಡ್ಕೊಳ್ಳಿ.
ಎಂತ ಜ್ವರ ಆದ್ರೂ ಓಕೆ.
ಟೈಮ್ ಟೈಮಿಗೆ ನೀಟಾಗಿ ಊಟ ಮಾಡಿ ರೆಸ್ಟ್ ಮಾಡಿ. ಜ್ವರ ಇದ್ದಾಗ ದೇಹ ದಂಡಿಸಿ ಕೆಲಸ ಮಾಡಕ್ ಹೋಗ್ಬಾರ್ದು. ಒಳ್ಳೆ ಆಹಾರ ತಗೊಳ್ಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಸ್ವಲ್ಪ ರೆಸ್ಟ್ ಮಾಡ್ಬೇಕು. ಅದರಲ್ಲಿ ಒಂದು ಅರ್ಧ ಲೀಟ್ರು ಈ ಒಂದು ಬೇವಿನ ಕಷಾಯ. ಇದು ಬಿಟ್ಟು ಇನ್ನ ಹಣ್ಣಿನ ರಸಗಳು, ನೀರು, ಹಾಲು ಇವುಗಳನ್ನು ಕೂಡ ದೇಹಕ್ಕೆ ಕೊಡ್ತಾ ಇರಬೇಕು. ಕಾಯಿ ಸಾರಿಸಿದ ನೀರನ್ನು ಕೂಡ ಕುಡಿತಾ ಇರೋದು. ಇದು ಒಂದು ದಿವಸದ ಜ್ವರಕ್ಕೆ. ಇದೇ ನಿಮಗೆ ಟೈಫಾಯ್ಡ್ ಇರ್ಬೋದು, ಡೆಂಗ್ಯೂ ಇರ್ಬೋದು, ಮಲೇರಿಯಾ ಇರ್ಬೋದು, ಇವೊಂದ್ ಸ್ವಲ್ಪ ಲಾಂಗ್ ಟೈಮ್ಗೆ ಹೋಗ್ತವೆ, ಎಂಟು ದಿವಸ ಆಗ್ಬೋದು. ಎಂಟು ದಿನನೂ ಇದೇ ಮಾಡಿ.
ಹ್ಮ್
ಎಂಟು ದಿನ ಬೆಳಗ್ಗೆ ಎದ್ದು ಜೀರಿಗೆ ಕಷಾಯಕ್ಕೆ ಹರಳೆಣ್ಣೆ ಹಾಕೊಂಡು ಕುಡಿಯೋದು, ಒಳ್ಳೆ ಊಟ ಮಾಡೋದು ಮತ್ತು ಈ ಬೇವಿನ ಕಷಾಯವನ್ನು ಕುಡಿಯೋದು.
ಹ್ಮ್ ಹ್ಮ್
ಒಂದ್ ಎಂಟು ದಿವಸ ಕುಡಿದು ಹೋಗ್ಬಿಟ್ಟು ಬ್ಲಡ್ ಟೆಸ್ಟ್ ಮಾಡಿಸಿ, ಯಾವ ಟೈಫಾಯ್ಡ್ ಇರಲ್ಲ.
ಇಂತಹ ಜ್ವರಕ್ಕೆ ಮನೆ ಮದ್ದನ್ನ ಮಾಡ್ಕೊಂಡ್ರು ಕೂಡ ಕ್ಯೂರ್ ಆಗ್ತಾ ಇಲ್ಲ, ಅಥವಾ ನಾನು ಮನೆ ಮದ್ದು ಮಾಡ್ಕೊಳಕ್ ನನಗೆ ಬಂದಿಲ್ಲ ಅಂಥವ್ರು ಏನಾದ್ರು ಯೋಗನ ಬೆಟ್ಟಕ್ಕೆ ಬಂದ್ರೆ ಇಂಥ ಸಮಸ್ಯೆಗೆ ಚಿಕಿತ್ಸೆ ಇದೆಯಾ?
ಖಂಡಿತವಾಗ್ಲೂ ಇದೆ. ಇದೆಲ್ಲ ಚಿಕ್ಕ ಜ್ವರ ಸರ್. ನಿಮ್ಮ ಕ್ಯಾನ್ಸರ್ನಂತ ಜ್ವರ, ಬ್ಲಡ್ ಕ್ಯಾನ್ಸರ್ನಂತ ಜ್ವರ, ಯಾವುದೋ ಒಂದು ಆರ್ಗನ್ ಫೇಲ್ಯೂರ್ ಆಗಿ ಇನ್ಫೆಕ್ಷನ್ ಆಗಿ ಬಂದಿರೋ ಜ್ವರ ಕೂಡ ನಿವಾರಣೆ ಆಗುತ್ತೆ, ಡೌಟೇ ಇಲ್ಲ.
ಹ್ಮ್ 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 ಓಕೆ.
ಖಂಡಿತವಾಗ್ಲೂ ಎಂಥದ್ದೇ ಜ್ವರ ಇದ್ರೂ ಕೂಡ ಬಹುಬೇಗ ನಿವಾರಣೆ ಆಗತ್ತೆ, ಬುಡ ಸಮೇತ ನಿವಾರಣೆ ಆಗತ್ತೆ.